ಜನಪ್ರಿಯರಿಗೂ ನನ್ನ ನಮಸ್ಕಾರಗಳು. ಇವತ್ತು ಹೇಳುವುದಾದರೆ, yakshagana ದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಗವಹಿಸುವುದಕ್ಕೆ ಅವಕಾಶ ಕೊಟ್ಟಂಥ ಉಡುಪಿ ಯಕ್ಷಶಿಕ್ಷಣ ಟ್ರಸ್ಟ್ ಶಾಸಕರಾಗಿರುವಂಥ ಕಿರಣ್ ಕುಮಾರ್ ಕೊಡ್ಗಿ ಸರ್ ಇವರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಹೋದ ಸತಿ ಕೂಡ ನಾವು kundapura ದಲ್ಲಿ yakshagana ಪ್ರದರ್ಶನ ನೀಡಿದ್ವಿ. ಆವಾಗ ನಮ್ಗೆ ಹತ್ತನೇ ಕ್ಲಾಸ್ ಸ್ಟೂಡೆಂಟ್ಸ್ಗಳಿಗೆ yakshagana ಪಾತ್ರ ಹಾಕಲು ಅವಕಾಶ ಇರಲಿಲ್ಲ. ಆದರೆ ಈ ಸತಿ ನಮಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದರು. ಬರೀ ಓದೋದು ಓದೋದು ಒಂದೇ ಇರ್ತಿದೆ ಅಂತ ಮಾಡಿದೆ, ಆದರೆ ಈ ಸತಿ ಒಂದು ಒಳ್ಳೆಯ ಅವಕಾಶ ಸಿಕ್ಕಿತು. ಆ್ಯಂಡ್ ನಮ್ಗೆ ಆರು ತಿಂಗಳಿಂದ ನಮ್ಮ ಶಾಲೆಯಲ್ಲಿ ಬಂದು ಇಷ್ಟು ದಿನದವರೆಗೂ ನಮಗೆ yakshagana ವನ್ನು ಕಲಿಸಿಕೊಟ್ಟಂಥ ಪ್ರಸಾದ್ ಸರ್ ಇವರಿಗೆ ನಮ್ಮ ಪರವಾಗಿ ನಮ್ಮ ಶಾಲೆ ಕಡೆಯಿಂದ ನಾನು ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಹಾಗೆ ಇಷ್ಟೊತ್ತು ನಾವು ಮಾಡಿದಂಥ yakshagana ವನ್ನು ನೋಡಲು ಬಂದಿದಂಥ ನಿಮ್ಮೆಲ್ಲರಿಗೂ ಸಹ ಅಷ್ಟೇ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಿನಗೇನು ಅನ್ನಿಸಿತು yakshagana ದಿಂದ ಹೇಳು.